ನಾನು ಹನ್ನೊಂದು ವರ್ಷಗಳಿಂದ ಅವಳ ಜೊತೆ ಸಂಸಾರ ಮಾಡಿದ್ದೀನಿ, ಅವಳು ಕೇಳಿದ್ದೆಲ್ಲ ಕೊಡಿಸಿದ್ದೀನಿ, ಹೇಳಿದ್ದೆಲ್ಲ ಮಾಡಿದ್ದೀನಿ, ಅವಳು ಇವಾಗ ವಾಪಸ್ ಬಂದ್ರು ಜೊತೆ ಜೀವನ ಮಾಡ್ತೀನಿ ಅಂತ ಹೇಳ್ಕೊಂಡೇನೆ ಅವಳ ಅಕ್ರಮ ಸಂಬಂಧಗಳ ಬಗ್ಗೆ ಠಾಮ್ ಠಾಮ್ ಮಾಡಿಕೊಂಡು ಆ ಹೆಂಗಸಿನ ಕ್ಯಾರೆಕ್ಟರ್ನ ಮೂರಾವಟ್ಟೆ ಮಾಡ್ತಾ ಇದ್ದಾನೆ. ಇದರಲ್ಲಿ ಇನ್ನೊಂದು ಬೇಜಾರಾಗೋ ವಿಷಯ ಏನಪ್ಪಾ ಅಂತಂದ್ರೆ, ಆ ಮಗನ ಬಾಯಲ್ಲಿ, ಆ ಚಿಕ್ಕ ಮಗು, ಅವ್ನು ದೊಡ್ಡ ಮಗ ಅನ್ಸುತ್ತೆ, ಆ ಮಗು ಒಂದು ಹನ್ನೊಂದು ವರ್ಷ ಇರ್ಬೋದೇನೋ, ಆ ಮಗು ಬಾಯಲ್ಲಿ ಅದರ ತಾಯಿಗಿರೋ ಅಕ್ರಮ ಸಂಬಂಧಕ್ಕೆ ಸಾಕ್ಷಿ ಹೇಳಿಸ್ತಾನೆ.
ಅಲ್ಲ,
ಹಲೋ.
ಇದು ರೂಮಲ್ಲಿ ಬಾಕ್ಲು ಹಾಕೊಂಡೇ ಅಲ್ವಾ ನೀವು?
ಯಾವಾಗ ನಾನು ಯಾವಾಗ ಬಾಗ್ಲ ಕೊಳ್ಳಿ?
ಡಬಲ್ ಬೆಡ್ರೂಮ್ ಅಲ್ಲಮ್ಮ, ಇದು ರೂಮ್ ಬಾಕ್ಲು ಹಾಕೊಂಡಿಲ್ವಾ?
ಯಾವತ್ತು?
ಅವತ್ತು ಡಬಲ್ ಬೆಡ್ರೂಮ್ ಇರ್ಬೇಕಂದೆ.
ಏ, ಅದ್ ನಿಮ್ ಮನೆ, ನಾನು ನಿಮ್ಮಪ್ಪ ನಿಮ್ ನಾನು ನಿಮ್ಮಪ್ಪ ಇದ್ದಾಗ ನಿಮ್ಮಪ್ಪ ನಾನು ನಿಮ್ಮ ಮನೇಲಿ ಒಂದಿನ ಮಲ್ಕೊಂಡಿಲ್ಲ.
ಮಲ್ಕೊಂಡಿದ್ದಾರ, ಅಪ್ಪ ಇರ್ಲಿಲ್ಲ ಮನೆಯಲ್ಲಿ.
ಏ, ನಿಮ್ಮಪ್ಪ ಇದ್ದಾಗ ನಾನು ಹಂಗಾರೆ ಊಟ ಮಾಡಕ್ ಬಂದಿಲ್ವಾ ನಿಮ್ ಮನೆಗೆ?
ಅಪ್ಪ ಇರ್ಲಿಲ್ಲ, ಊಟ ಮಾಡ್ಬಿಟ್ಟು ರೂಮಲ್ಲಿ ಹೋಗಿಡ್ರಿ.
ನಿಮ್ಮಪ್ಪನ ಹತ್ರ ಹೇಳು.
ಪಾಪ ಆ ಮಗುಗೆ ಏನ್ರಿ ಗೊತ್ತಾಗುತ್ತೆ? ಅದ್ರ ಬಾಯಲ್ಲಿ ಇಂಥ ಮಾತನ್ನು ಕೇಳೋಕೆ ಹಿಂಸೆ ಆಗಲ್ಲ. ಆ ಮಗುಗೆ ತಾಯಿ ಅನ್ನೋ ಪದದ ಮೇಲೆ ಎಂಥ ಭಾವನೆ ಬರ್ಬೋದು, ಆ ಸೆನ್ಸ್ ಬೇಡವಾ ಈ ಅವಿವೇಕಿಗೆ? ಆ ಲೀಲಾವತಿ ಏನಾದರೂ ಮಾಡಿರಲಿ, ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ಮಕ್ಕಳ ಮಧ್ಯಕ್ಕೆ ತರೋದು ವಿವೇಕ ಇರೋರು ಮಾಡೋ ಕೆಲಸನ? ಛೇ ಛೇ ಛೇ, ಇಂಥವುಗಳನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ ಕಣ್ರಿ.